ವರದಕ್ಷಿಣೆ ಕಿರುಕುಳದಿಂದ ಸಂಗೀತ ಎಂಬ ಗೃಹಿಣಿ ಸಾವನ್ನಪ್ಪಿದ ಘಟನೆ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಉಳಿಗೇರಿ ಗ್ರಾಮದಲ್ಲಿ ನಡೆದಿದೆ. ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ನಾಟಿನಹಳ್ಳಿ ಗ್ರಾಮದ ಸಂಗೀತ ಎಂಬ ಯುವತಿಯನ್ನು ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿಯ ಉಳಿಗೇರಿ ಗ್ರಾಮದ ಕಿರಣ್ ಎಂಬುವವರು ನಾಲ್ಕು ವರ್ಷದ ಹಿಂದೆ ಸಿನಿಮಾ ಶೈಲಿಯಲ್ಲಿ ಕರೆದುಕೊಂಡೋಗಿ ವಿವಾಹವಾಗಿದ್ದು, ಇವರಿಗೆ ಮೂರು ವರ್ಷದ ಸಾಂಕೇತ ಎಂಬ ಮಗನಿದ್ದಾನೆ. ಇಂದು ಬೆಳಗ್ಗೆ ಸಂಗೀತ ಅವರಿಗೆ ದೈಹಿಕ ಹಲ್ಲೆ ನಡೆಸಿ ನೇಣು ಬಿಗಿದು ಕೊಲೆ ಮಾಡಿದ್ದಾರೆ. ಕೂಡಲೇ ಆರೋಪಿಗಳನ್ನ ಬಂಧಿಸಿ ಕಠಿಣ ಶಿಕ್ಷೆಯನ್ನ ನೀಡಬೇಕು ಅಂತ ಆಗ್ರಹಿಸಿ ಕೆಆರ್ಪೇಟೆ ತಾಲೂಕಿನ ನಾಟಿನಹಳ್ಳಿ ಗ್ರಾಮಸ್ಥರು ಚನ್ನರಾಯಪಟ್ಟಣ ಸರ್ಕಾರಿ ಆಸ್ಪತ್ರೆಯ ಶವಗಾರ ಮುಂಭಾಗ ಪ್ರತಿಭಟನೆ ನಡೆಸಿದರು. ಸಂಗೀತನ ಕೊಲೆಯಲ್ಲಿ ಪ್ರಮುಖ ಆರೋಪಿಗಳಾದ ಗಂಡ ಕಿರಣ್, ಮಾವ ಧರ್ಮೇಗೌಡ, ಅತ್ತೆ ಗೌರವ ಸೇರಿದಂತೆ ಕುಟುಂಬದ ಎಲ್ಲಾ ಸದಸ್ಯರು ಸೇರಿಕೊಂಡು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ಮೃತ ಗೃಹಿಣಿ ಕುಟುಂಬಸ್ಥರು ಆರೋಪಿಸಿದರು. ಮೃತ ದುರ್ದೈವಿ ಸಂಗೀತಳ ತಂದೆ ಮತ್ತು ತಾಯಿ ಹಿರಿಸಾವೆ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದ್ದಾರೆ ಅಂತ ಗ್ರಾಮಸ್ಥರು ಪತ್ರಿಕಾ ಮಾಧ್ಯಮದೊಂದಿಗೆ ಮಾಹಿತಿ ನೀಡಿದರು.
ಸರ್, ನಾವು ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ನಾಟಹಳ್ಳಿ ಗ್ರಾಮದವರು. ಈ ಹುಡುಗಿನ ನಾಲ್ಕು ವರ್ಷದ ಹಿಂದೆ ಸಿನಿಮಾ ರೀತಿಯಲ್ಲಿ ಅಪಹರಿಸ್ಕೊಂಡೋಗಿ ಈ ಹುಡುಗ ಮದುವೆ ಆಗಿದ್ದ. ಆ ಮದುವೆ ಆದ್ಮೇಲೆ ಏನಾಗೈತೆ, ಒಂದು ಪಾಪನೂ ಆಗಿತ್ತು. ಈ ಹುಡುಗಿಗೆ ತುಂಬಾ ವರದಕ್ಷಿಣೆ ಕಿರುಕುಳನ ಕೊಟ್ಟು ಆಗಾಗ್ಗೆ ಹುಡುಗಿನ ತವ್ರ ಮನೆಗೆ ಕಳಿಸ್ತಿದ್ರು. ಈಗ ಏನಾಗಿದೆ ಅಂದ್ರೆ, ವರದಕ್ಷಿಣೆ ಕಿರುಕುಳದಲ್ಲಿ ಹುಡುಗಿನ ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ. ಹೊಡೆದು ಸಾಯಿಸಿ ಇಲ್ಲಿ ನಿನ್ನೆ ಫೋನ್ ಮಾಡಿ ಮನೆ ಕಡೆಯಿಂದ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಇಲ್ಲಿ ಯಾರೂ ಅವರು ಉತ್ತೇಕರು ಯಾರೂ ಇಲ್ಲ, ಗಂಡನ ಕಡೆಯವರು ಯಾರೂ ಇಲ್ಲ. ನಾವು ದಯಮಾಡಿ ಈ ಪೊಲೀಸ್ ಆರಕ್ಷಕ ಠಾಣೆಯಿಂದ ಮತ್ತೆ ನಮಗೆ ನ್ಯಾಯ ಸಿಗೋವರೆಗೂ ನಮ್ಮ ಇಡೀ ಊರು ಗ್ರಾಮನೇ ಬಂದಿದೆ. ನಾವು ಈ ಜಾಗನ ಬಿಟ್ಟು ಕದ್ಲಲ್ಲ. ನಾವು ದಯಮಾಡಿ ನಿಮ್ಮ ಮೀಡಿಯಾದವರಿಂದ ಇಲ್ಲಿ ಏನಾಗಿದೆ ಅನ್ಯಾಯ, ಈ ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು. ಈ ರೀತಿ ಅಪಹರಿಸ್ಕೊಂಡೋಗಿ ಮದುವೆ ಆಗಿ ಬಾಳ್ಸಕ್ಕಾಗ್ದೇ ಕೊಲೆ ಮಾಡಿರೋಂಥ ಕುಟುಂಬಕ್ಕೆ ಕಾನೂನು ರೀತಿ ಶಿಕ್ಷೆ ಆಗಬೇಕು. ದಯಮಾಡಿ ನಿಮ್ಮ ಮೀಡಿಯಾದವರಿಂದ ನಮಗೆ ಇದನ್ನು ಸಹಕರಿಸಿ ಸಹಾಯ ಮಾಡಿಕೊಡಿ.